ಏನು, ವಿಜ್ಞಾನಿಗಳು ಬ್ರಾಹ್ಮಣರು ಮತ್ತು ಮಾಂಸ ತಿನ್ನದವರಿಗಾಗಿ ಸಸ್ಯಾಹಾರಿ ಮಾಂಸವನ್ನ ತಯಾರಿಸ್ತಿದ್ದಾರಾ? ಮತ್ತು ಈ ಮಾಂಸವನ್ನ ಯಾವ ರೀತಿಯ ಸಸ್ಯಾಹಾರಿ ಪದಾರ್ಥಗಳ ಹಾಕಿ ತಯಾರಿಸ್ತಾರೆ ಗೊತ್ತಾ? ಹಾಗೂ ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ರಾತ್ರಿ 10 ಗಂಟೆಯ ನಂತರ ಟಾಯ್ಲೆಟ್ಗೆ ಹೋದ್ರೆ ಜೈಲಿಗೆ ಹಾಕ್ತಾರಾ? ಹಾಗೂ ನಾವು ನೀವೆಲ್ಲ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗುವ ಮುಂಚೆ ಟೀ ಮಾರ್ತಿದ್ರು ಅಂತ ಕೇಳಿಯೇ ಇರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಅವರು ನಡೆಸ್ತಿದ್ದ ಟೀ ಶಾಪ್ ಅನ್ನು ನೋಡಿದ್ದೀರಾ? ಅಷ್ಟಕ್ಕೂ ಆ ಶಾಪ್ ಆದ್ರೂ ಎಲ್ಲಿದೆ ಗೊತ್ತಾ? ಮತ್ತು ಸಾಮಾನ್ಯವಾಗಿ ಕನ್ನಡಿಗಳು ನಮ್ಮ ಪ್ರತಿಬಿಂಬವನ್ನ ಮಾತ್ರ ತೋರಿಸ್ತವೆ. ಆದ್ರೆ ನೀವು ಯೋಗ ಮತ್ತು ಎಕ್ಸರ್ಸೈಸ್ ಮಾಡಿಸೋ hightechnology ಕನ್ನಡಿ ಬಗ್ಗೆ ಕೇಳಿದ್ದೀರಾ? ಮತ್ತು ನಿಮ್ಮ ಫೋನ್ ಎಷ್ಟು ರೇಡಿಯೇಷನ್ ಅನ್ನ ಉಂಟು ಮಾಡ್ತಿದೆ ಅಂತ ತಿಳಿಯಲು ನೀವು ಆ ನಂಬರ್ಗೆ ಡಯಲ್ ಮಾಡಿ ನೋಡಬಹುದು. ಅಷ್ಟಕ್ಕೂ ಆ 4 ಡಿಜಿಟ್ ನಂಬರ್ ಆದ್ರೂ ಯಾವುದು ಗೊತ್ತಾ? ಹಾಗೂ ಕಾಗೆಗಳು ಕೋಪಿಷ್ಟವಾದ ಗರುಡಗಳ ಮೇಲೆ ಈ ರೀತಿ ಕುಳಿತುಕೊಂಡ್ರು ಸಹ ಗರುಡಗಳು ಮಾತ್ರ ಯಾಕೆ ಏನು ಮಾಡೋದಿಲ್ಲ ಗೊತ್ತಾ? ಮತ್ತು ನೀವೇನಾದ್ರೂ ಕಾರಣ ತಿಳಿದ್ರೆ ಆ ಕಾರಣದಿಂದ ನಿಮ್ಮ ಜೀವನ ಕೂಡ ಬದಲಾಗಬಹುದು. ಮತ್ತು ಅದು ಹೇಗೆ? ಅಷ್ಟೇ ಅಲ್ಲದೆ ನೀವೇನಾದ್ರೂ ಚಿಕ್ಕ ಮಕ್ಕಳನ್ನ ಈ ರೀತಿ ಎತ್ತಿ ಹಿಡಿದುಕೊಳ್ತಿದ್ದೀರಾ? ಹಾಗಾದ್ರೆ ಇವತ್ತೇ ಈ ರೀತಿ ಮಾಡೋದನ್ನ ನಿಲ್ಲಿಸಿಬಿಡಿ. ಮತ್ತು ಯಾಕೆ ಅಂತ ತಿಳಿಯಲು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೂ ಈ ರೀತಿ ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ಚಿಕನ್ ಮತ್ತು ಮಟನ್ ಅನ್ನೋದು ಮಾಂಸದ ಆಹಾರಗಳು ಮತ್ತು ಸನಾತನ ಹಿಂದೂ ಧರ್ಮವನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಕೆಲ ಜನರು ಅವುಗಳನ್ನು ತಿನ್ನೋದು ಬಿಡಿ, ಆ ಪದಾರ್ಥಗಳ ವಾಸನೆ ಕೂಡ ಅವರಿಗೆ ಗೊತ್ತಿರೋದಿಲ್ಲ. ಮತ್ತು ಬರೀ ಸಸ್ಯಾಹಾರಿ ಪದಾರ್ಥಗಳನ್ನು ಮಾತ್ರ ತಿನ್ನೋದ್ರಿಂದ ಎಲ್ಲ ರೀತಿಯ ವಿಟಮಿನ್ಸ್ ಮತ್ತು ಪೋಷಕಾಂಶಗಳು ಸಿಗ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕಾಗಿ ಇಂಥ ಧಾರ್ಮಿಕ ಮತ್ತು ಸಾಂಪ್ರದಾಯಿಕ ನಿಯಮಗಳಿಗೆ ಕಟ್ಟುಬಿದ್ದ ಜನರಿಗಾಗಿ ವಿಜ್ಞಾನಿಗಳು ಕೃತಕವಾಗಿ ಮಾಂಸವನ್ನ ತಯಾರಿಸುತ್ತಿದ್ದಾರೆ. ಈ ಮಾಂಸವನ್ನ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತಿನ್ನಬಹುದು. ಹೌದು, ಅಸಲಿಗೆ ವಿಜ್ಞಾನಿಗಳು ಪ್ಲಾಂಟ್ ಬೇಸ್ಡ್ ಮೀಟ್ ಅನ್ನೋ ಮಾಂಸವನ್ನ ತಯಾರಿಸಿದ್ದು, ಈ ಮಾಂಸವನ್ನ ಸೋಯಾಬೀನ್, ಪೊಟ್ಯಾಟೋಸ್, ಹೆಸರುಕಾಳು, ಹುರಿಗಾಳು ಈ ರೀತಿ ಹಲವು ವಿಭಿನ್ನ ರೀತಿಯ ಪೋಷಕಾಂಶಗಳಿಂದ ಕೂಡಿದ ಧಾನ್ಯಗಳಿಂದ ತಯಾರಿಸುತ್ತಿದ್ದಾರಂತೆ. ಫ್ಯಾಕ್ಟ್ ನಂಬರ್ 2, ಈ ಫ್ಯಾಕ್ಟ್ ಅನ್ನ ಕೇಳಿದ್ರೆ ನಿಮಗೆ ಸ್ವಲ್ಪ ವಿಚಿತ್ರ ಅನ್ನಿಸಬಹುದು ಮತ್ತು ನಗು ಕೂಡ ಬರ್ಬೋದು. ಅದೇನಂದ್ರೆ, ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿನ 2015ರ ವಾರ್ಷಿಕ ನಿಯಮದ ಪ್ರಕಾರ ರಾತ್ರಿ 10 ಗಂಟೆಯ ನಂತರ ಯಾವ ದೇಶದಲ್ಲಿರೋ ಯಾರೊಬ್ಬ ವ್ಯಕ್ತಿಯೂ ಸಹ ಟಾಯ್ಲೆಟ್ಗೆ ಹೋಗುವ ಹಾಗಿಲ್ವಂತೆ. ಈ ನಿಯಮವನ್ನ ಮೀರಿ ಯಾರಾದ್ರೂ ಹೋಗಿದ್ದೇ ಆದ್ರೆ ಅಂತವರಿಗೆ ಭಾರಿ ಮೊತ್ತದ ದಂಡ ವಿಧಿಸ್ತಾರಂತೆ. ತುಂಬಾನೇ ವಿಚಿತ್ರ ರೂಲ್ ಅಲ್ವಾ? ಮತ್ತು ಅತಿಯಾದ್ರೆ ಜೈಲಿಗೆ ಕೂಡ ಹಾಕ್ತಾರಂತೆ. ನಂಬೋದಕ್ಕೆ ಅಸಾಧ್ಯವಾದ್ರೂ ಇದೇ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 3, ಪ್ರಸ್ತುತ ನಮ್ಮ ದೇಶದ ಪ್ರಧಾನಿಯಾಗಿರೋ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗುವ ಮುಂಚೆ ಟೀ ಮಾರ್ತಿದ್ರು ಅನ್ನೋ ವಿಷಯದ ಬಗ್ಗೆ ನಾವು ನೀವೆಲ್ಲ ಕೇಳಿಯೇ ಇರ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ಮೋದಿಜಿಯವರು ಮಾರ್ತಿದ್ದ ಟೀ ಶಾಪ್ ಅನ್ನ ನೋಡಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ ಸ್ಟಾಲ್ ನಂಬರ್ T30 ಅನ್ನೋ ಈ ಶಾಪ್ನಲ್ಲಿ ಮೋದಿಯವರು ಟೀ ಮಾರ್ತಿದ್ರಂತೆ. ಪ್ರಸ್ತುತ ಇದು ಗುಜರಾತ್ನಲ್ಲಿದೆ. ಫ್ರೆಂಡ್ಸ್, ನೀವಿನ್ನೂ ಸಹ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯಾಕ್ಟ್ ನಂಬರ್ 4, ಸಾಮಾನ್ಯವಾಗಿ ಮಿರರ್ಗಳಲ್ಲಿ ನಮ್ಮ ದೇಹದ ಪ್ರತಿಬಿಂಬವನ್ನು ನಾವೇ ವೀಕ್ಷಿಸಬಹುದು ಮತ್ತು ಚೆನ್ನಾಗಿ ಕಾಣೋದಕ್ಕಾಗಿ ಮೇಕಪ್ ಮಾಡಿಕೊಳ್ಬಹುದು. ಆದರೆ ನಿಮಗೆ ಗೊತ್ತಾ, ಅಮೆರಿಕದ ಪ್ರಸಿದ್ಧ ಕಂಪನಿಯೊಂದು ಸ್ಮಾರ್ಟ್ ಫಿಟ್ನೆಸ್ miror ಅನ್ನೋ ಈ ರೀತಿ ಯುನಿಕ್ ಆಗಿರೋ ಕನ್ನಡಿಯನ್ನು ತಯಾರಿಸಿದ್ದು, ಈ ಕನ್ನಡಿಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಅಳವಡಿಸಿರೋದ್ರಿಂದ ಇದು ನಮಗೆ ಹಲವು ರೀತಿಯ ಯೋಗ ಮತ್ತು ಎಕ್ಸರ್ಸೈಸ್ಗಳ ಟ್ಯುಟೋರಿಯಲ್ ಅನ್ನು ತೋರಿಸುತ್ತೆ. ಮತ್ತು ನಾವು ಎಕ್ಸರ್ಸೈಸ್ ಮಾಡುವಾಗ ಮಾಡುವ ತಪ್ಪುಗಳನ್ನು ತಿಳಿಸಿ ತಿದ್ದುಕೊಳ್ಳುವಂತೆ ಗೈಡೆನ್ಸ್ ಮಾಡುತ್ತಂತೆ.
ಅಷ್ಟೇ ಅಲ್ಲದೆ ಇದರಲ್ಲಿ ಇನ್ಫ್ರಾರೆಡ್ ಕ್ಯಾಮ್ರಾಗಳನ್ನು ಅಳವಡಿಸಿರೋದ್ರಿಂದ ಇದು ನಮ್ಮ ಬಾಡಿ ಟೆಂಪರೇಚರ್ನ ಬಗ್ಗೆಯೂ ಮಾಹಿತಿ ನೀಡಬಲ್ಲದಂತೆ. ನಂಬರ್ 5, radioactive ಮೆಟೀರಿಯಲ್ಗಳಿಂದ ತುಂಬ ಎಚ್ಚರವಾಗಿರಬೇಕಾಗುತ್ತೆ. ಯಾಕಂದರೆ ಈ ರೇಡಿಯೇಷನ್ ಎಷ್ಟು ಡೇಂಜರ್ ಅಂದರೆ ಎರಡನೇ ಪ್ರಪಂಚ ಯುದ್ಧದಲ್ಲಿ ಜಪಾನ್ನ ಹಿರೋಶಿಮಾ ನಾಗಸಾಕಿಯಲ್ಲಿ ಅಟಾಮಿಕ್ ಬಾಂಬ್ ರೇಡಿಯೇಷನ್ನಿಂದ ಲಕ್ಷಾಂತರ ಜನರು ಸತ್ತು ಹೋಗ್ತಾರೆ. ಈಗಿನವರೆಗೂ ಅಲ್ಲಿ ಹುಟ್ಟುವ ಮಕ್ಕಳು ಅಂಗವೈಕಲ್ಯದಿಂದಲೇ ಹುಟ್ಟುತ್ತವೆ. ಅಷ್ಟೇ ಅಲ್ಲದೆ ಆಶ್ಚರ್ಯ ಅಂದರೆ ಅಲ್ಲಿನ ಭಯಾನಕ ರೇಡಿಯೇಷನ್ನಿಂದ ಇದುವರೆಗೂ ಅಲ್ಲಿ ಒಂದು ಚಿಕ್ಕ ಹುಲ್ಲು ಕಡ್ಡಿಯೂ ಸಹ ಬೆಳೆದಿಲ್ವಂತೆ. ಇವುಗಳಿಂದ ಎಷ್ಟು ದೂರ ಇರ್ತೇವೋ ಅಷ್ಟು ಒಳ್ಳೆಯದು. ಮತ್ತು ನಮ್ಮ ಮೊಬೈಲ್ ಫೋನ್ಸ್ ಕೂಡ ಈ ರೀತಿಯ ರೇಡಿಯೇಷನ್ ಅನ್ನು ಉಂಟು ಮಾಡ್ತವೆ. ಆದರೆ ಈ ರೇಡಿಯೇಷನ್ಗೂ ಸಹ ಲಿಮಿಟ್ ಇರೋದ್ರಿಂದ ಕಡಿಮೆ ರೇಡಿಯೇಷನ್ ಅನ್ನು ಉಂಟು ಮಾಡುವ ಫೋನನ್ನು ತೆಗೆದುಕೊಳ್ಳುವುದು ಉತ್ತಮ. ಮತ್ತು ರೇಡಿಯೇಷನ್ ಅನ್ನು ತಿಳಿಯಲು *#07# ಅಂತ ಟೈಪ್ ಮಾಡಿ ಡಯಲ್ ಮಾಡಿ. ಇದು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು.